ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ವಿಷಯದ ಸಾಮಾಜಿಕ ಚಳುವಳಿಗಳು, ಅದರಲ್ಲಿ ಮಹಿಳಾ ಚಳುವಳಿಯನ್ನು ಚರ್ಚೆ ಮಾಡ್ತಾ ಇದ್ವಿ. ಮಹಿಳಾ ಚಳುವಳಿಯ ರಾಜಕೀಯ ಪರಿಣಾಮಗಳು, ಮಹಿಳೆಯರ ಮೇಲೆ ನಡೀತಾ ಇರತಕ್ಕಂಥ ಶೋಷಣೆ ಮತ್ತು ದೌರ್ಜನ್ಯಗಳಿಂದ ಹೊರಗೆ ಬರಲಿಕ್ಕಾಗಿ ಮಹಿಳೆಯರು ಸಂಘಟಿತರಾಗ್ತಾರೆ. ಆ ಸಂಘಟಿತರಾಗಿ ಹೋರಾಟವನ್ನು ಮಾಡ್ತಾರೆ, ಚಳುವಳಿಯಲ್ಲಿ ಧುಮುಕ್ತಾರೆ. ಇದರೊಂದಿಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ಭಾರತ ಸರ್ಕಾರ ಕೆಲವೊಂದಿಷ್ಟು ಅವಕಾಶಗಳನ್ನು ಸಂವಿಧಾನಾತ್ಮಕ ಮತ್ತು ಕಾನೂನು ರೂಪಿಸುವ ಮುಖಾಂತರ ಶಾಸನಗಳನ್ನು ರೂಪಿಸಲಿಕ್ಕೆ ಮುಂದಾಗಿರುವ ಕಾರಣಕ್ಕಾಗಿ ಅನೇಕ ರೀತಿಯ ಸಂವಿಧಾನಾತ್ಮಕ ಕ್ರಮಗಳು ಮತ್ತು ಶಾಸನಾತ್ಮಕ ಕ್ರಮಗಳು ಹಾಗೂ ಅನೇಕ ಕಾರ್ಯಕ್ರಮ ಮತ್ತು ಯೋಜನೆಗಳನ್ನು ಹಾಕಿಕೊಳ್ಳುವ ಮುಖಾಂತರ ಮಹಿಳಾ ಸಬಲೀಕರಣದತ್ತ ದಾಪುಗಾಲನ್ನು ಭಾರತ ಸರ್ಕಾರ ಇಡಲಿಕ್ಕೆ ಪ್ರಾರಂಭ ಮಾಡಿತು. ಅಂಥ ಒಂದಿಷ್ಟು ಪರಿಣಾಮಗಳೇನಿದ್ದಾವೆ ಅವುಗಳ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡೋಣ. ಮೊದಲಿಗೆ ಸಂವಿಧಾನಾತ್ಮಕ ಅವಕಾಶಗಳು. ಭಾರತದ ಸಂವಿಧಾನದಲ್ಲಿ ಮಹಿಳೆಯರನ್ನು ಮೇಲೆತ್ತಲಿಕ್ಕೆ ಮತ್ತು ಮಹಿಳೆಯರು ಮತ್ತು ಪುರುಷರ ನಡುವೆ ಇದ್ದಂಥ ಅಸಮಾನತೆಯ ಅಂತರವನ್ನು ಕಡಿಮೆ ಮಾಡಲಿಕ್ಕಾಗಿ ಭಾರತದ ಸಂವಿಧಾನದಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಬರ್ತಕ್ಕಂಥದ್ದು ವಿಧಿ ಸಂಖ್ಯೆ ಹದಿನಾಲ್ಕು. ವಿಧಿ ಸಂಖ್ಯೆ ಹದಿನಾಲ್ಕು ವಿಧಿ ಸಂಖ್ಯೆ ಹದಿನಾಲ್ಕು ಏನು ಹೇಳ್ತದೆ? ನಾ ಇವಾಗಲೇ ಭಾಳಷ್ಟು ಬಾರಿ ವಿಧಿ ಸಂಖ್ಯೆ ಹದಿನಾಲ್ಕನ್ನು ನಾವು ತರಗತಿನಲ್ಲಿ ಹೆಚ್ಚು ಪ್ರಸ್ತಾಪವನ್ನು ಮಾಡಿದ್ದೇವೆ. ವಿಧಿ ಸಂಖ್ಯೆ ಹದಿನಾಲ್ಕರ ಪ್ರಕಾರ ಕಾನೂನಿನ ಮುಂದೆ ಸರ್ವರೂ ಸಮಾನರು. ಆತ ಸ್ತ್ರೀಯಾಗಿರಲಿ, ಪುರುಷನಾಗಿರಲಿ, ಅನ್ಯಲಿಂಗಿಯಾಗಿರಲಿ, ಯಾರೇ ಆಗಿರಲಿ, ಆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸರ್ವರೂ ಕೂಡ ಸಮಾನರು ಅನ್ನುವ ವಿಷಯವನ್ನು ವಿಧಿ ಸಂಖ್ಯೆ ಹದಿನಾಲ್ಕು ಹೇಳ್ತದೆ. ಇನ್ನು ಜಾತಿ, ಧರ್ಮ, ಲಿಂಗ, ವರ್ಣ, ಹುಟ್ಟಿದ ಸ್ಥಳ, ಆಡುವ ಭಾಷೆ ಮುಂತಾದ ವಿಷಯಗಳನ್ನು ಆಧಾರವಾಗಿಟ್ಟುಕೊಂಡು ಯಾವುದೇ ತಾರತಮ್ಯವನ್ನು ಎಸಗುವಂತಿಲ್ಲ ಅಂತೇಳಿ ವಿಧಿ ಸಂಖ್ಯೆ ಹದಿನೈದು ಹೇಳ್ತದೆ. ಇನ್ನು ವಿಧಿ ಸಂಖ್ಯೆ ಹದಿನೈದು ಬಾರ್ ಮೂರು, ಹದಿನೈದು, ವಿಧಿ ಸಂಖ್ಯೆ ಹದಿನಾರು, ವಿಧಿ ಸಂಖ್ಯೆ ಮೂವತ್ತ್ನಾಲ್ಕು ಎ, ವಿಧಿ ಸಂಖ್ಯೆ ಮೂವತ್ತೊಂಬತ್ತು ಬಿ ಮತ್ತು ವಿಧಿ ಸಂಖ್ಯೆ ನಲವತ್ತೆರಡು ಇವುಗಳು ಏನು ಮಾಡಿದಾವೆ ಅಂತಂದರೆ ಈ ಲಿಂಗಾಧಾರಿತವಾಗಿ ಮಾಡ್ತಕ್ಕಂಥ ಅಸಮಾನತೆಯನ್ನು ನಿವಾರಿಸ್ತಕ್ಕಂಥ ಕ್ರಮಗಳನ್ನಾಗಿ ಇಷ್ಟು ವಿಧಿಗಳಲ್ಲಿ ಭಾರತದ ಸಂವಿಧಾನ ಪ್ರಯತ್ನವನ್ನು ಮಾಡಿದೆ. ಏನನ್ನು ಮಾಡಲಿಕ್ಕೆ? ಲಿಂಗಾಧಾರಿತ ಅಸಮಾನತೆಯನ್ನು ತಡೆಯಲಿಕ್ಕೆ, ಲಿಂಗಾಧಾರಿತವಾದಂಥ ಅಸಮಾನತೆಯನ್ನು ಆಚರಣೆ ಮಾಡ್ತಕ್ಕಂಥದ್ದನ್ನು ತಡೆಯಲಿಕ್ಕೆ. ಇನ್ನು ಈ ಶಾಸನಾತ್ಮಕ ಕ್ರಮಗಳು, ಅನೇಕ ಶಾಸನಗಳನ್ನು ರೂಪಿಸುವ ಮುಖಾಂತರ ಕೆಲವು ಕ್ರಮಗಳನ್ನು ಭಾರತದ ಸರ್ಕಾರ ಮಾಡಿತು. ಆ ಶಾಸನಾತ್ಮಕ ಕ್ರಮಗಳಲ್ಲಿ ಅತ್ಯಾಚಾರವನ್ನು ನಿಯಂತ್ರಣ ಮಾಡ್ತಕ್ಕಂಥ, ಅತ್ಯಾಚಾರಕ್ಕೆ ಸಂಬಂಧಪಟ್ಟಂಥ ಒಂದು ಭಾರತದ ದಂಡ ಸಂಹಿತೆ ಇದೆ. ಆ ಭಾರತದ ದಂಡ ಸಂಹಿತೆ ಮುನ್ನೂರ ಎಪ್ಪತ್ತಾರು I P C three seven six I P C three seventy six ಅನ್ನು ಚಾಲನೆಯಲ್ಲಿ ಇಡಲಾಯಿತು. ಅದರ ಪ್ರಕಾರ ಅತ್ಯಾಚಾರವನ್ನು ಎಸಗತಕ್ಕಂಥದ್ದನ್ನು ಒಂದು ಕ್ರಿಮಿನಲ್ ಮೊಕದ್ದಮೆಯನ್ನಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನಾಗಿ ತೀರ್ಮಾನ ಮಾಡಿ ಅತ್ಯಾಚಾರ ಎಸಗತಕ್ಕಂಥವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ I P C section three seventy ಸಿಕ್ಸನ್ನು ಭಾರತದಲ್ಲಿ ಹೊಂದಲಾಗಿದೆ. ಇನ್ನು ಎರಡನೆಯದಾಗಿ ಅಪಹರಣ ಮತ್ತು ದುರುದ್ದೇಶಗಳಿಗೆ ಹೆಣ್ಣು ಮಕ್ಕಳನ್ನು ಬಳಸಿಕೊಳ್ಳುವುದು. ಈ ಅಪರಾಧ ಮತ್ತು ಅಪಹರಣ ಮತ್ತು ದುರುದ್ದೇಶಗಳಿಗಾಗಿ ಹೆಣ್ಣು ಮಕ್ಕಳನ್ನು ಅಪಹರಿಸ್ತಕ್ಕಂಥದ್ದು, ಅಕ್ರಮವಾಗಿ ಅವರನ್ನು ಬಂಧನದಲ್ಲಿ ಇಡ್ತಕ್ಕಂಥದ್ದು ಮತ್ತು ಅನೇಕ ದುರುದ್ದೇಶಗಳಿಗೆ ಇಲ್ಲಿ ಲೈಂಗಿಕವಾಗಿ ಅವರನ್ನು ಬಳಕೆ ಮಾಡಿಕೊಳ್ತಕ್ಕಂಥ, ವೇಶ್ಯಾವಾಟಿಕೆಗೆ ಅವರನ್ನು ತಳ್ಳತಕ್ಕಂಥ ಅಥವಾ ಗುಲಾಮರನ್ನಾಗಿ ಅವರನ್ನು ದುಡಿಸಿಕೊಳ್ತಕ್ಕಂಥ ಅಂಥ ಯಾವುದೇ ಅಕ್ರಮ ಮಾರ್ಗಗಳಲ್ಲಿ ಅವರನ್ನು ಹೆಣ್ಣು ಮಕ್ಕಳನ್ನು ದುರುದ್ದೇಶಗಳಿಗೆ ಬಳಕೆ ಮಾಡಿಕೊಳ್ಳೋದನ್ನು ತಡೆ ಹಿಡಿತಕ್ಕಂಥ I P C section ಮುನ್ನೂರ ಅರವತ್ತ ಮೂರರಿಂದ ಮುನ್ನೂರ ಎಪ್ಪತ್ತ ಮೂರು ಮುನ್ನೂರ ಅರವತ್ತ ಮೂರರಿಂದ ಮುನ್ನೂರ ಎಪ್ಪತ್ತ ಮೂರು ಭಾರತದ ದಂಡ ಸಂಹಿತೆಯಲ್ಲಿ ಆ ವಿಷಯವನ್ನು ಸೇರಿಸಲಾಯಿತು. ಇನ್ನು ಇದಾದ ಮೇಲೆ ವರದಕ್ಷಿಣೆ ಕಿರುಕುಳ ವರದಕ್ಷಿಣೆ ಕಿರುಕುಳವನ್ನು ಕೂಡ ಭಾರತದ ದಂಡ ಸಂಹಿತೆಯಲ್ಲಿ ಸೇರಿಸಲಾಗಿದೆ. ಭಾರತದ ದಂಡ ಸಂಹಿತೆ four ninety eight bar A four ninety eight bar ಎನಲ್ಲಿ ಆ ವರದಕ್ಷಿಣೆಯನ್ನು ಪಡೀತಕ್ಕಂಥದ್ದು ಮತ್ತು ಕೊಡ್ತಕ್ಕಂಥದ್ದು ಕೂಡ ಯಾವ ರೀತಿ ಅಪರಾಧಗಳು ಆಗಿರ್ತವೆ ಎನ್ನುವುದನ್ನು ಅನೇಕ ಮಜಲುಗಳಲ್ಲಿ ಅಲ್ಲಿ ಚರ್ಚೆಯನ್ನು ಮಾಡಿ ಅಂಥದ್ದೊಂದು ಭಾರತ ದಂಡ ಸಂಹಿತೆಯನ್ನು ರಚನೆ ಮಾಡುವ ಮುಖಾಂತರ ಇಂತಹ ಪ್ರಕರಣಗಳಲ್ಲಿ ತೊಡಗಿಸಿಕೊಳ್ತಕ್ಕಂಥವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಕೆಲಸವನ್ನು ಮಾಡಿತು. ಇನ್ನು ಕೆಲವೊಂದಿಷ್ಟು ವಿಶೇಷವಾದಂಥ ಕಾನೂನುಗಳನ್ನು ಕೂಡ ಭಾರತದ ಸರ್ಕಾರ ಭಾರತದ ಕೇಂದ್ರ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಕಾನೂನುಗಳನ್ನು ಕೂಡ ಪಾಸ್ ಮಾಡ್ತು. ಅವು ಏನಾಗಿದ್ವು ಅನ್ನೋದನ್ನು ನೋಡೋಣ. ಕೌಟುಂಬಿಕ ನ್ಯಾಯಾಲಯಗಳ ಕಾಯ್ದೆ. ಈ ಕೌಟುಂಬಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಹಿಳೆ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ರೆ, ಹಿಂಸಾಚಾರಕ್ಕೆ ಒಳಗಾಗುತ್ತಿದ್ದಾರೆ, ಮಾನಸಿಕ ಕಿರುಕುಳಕ್ಕೆ ಒಳಗಾಗ್ತಾ ಇದ್ರೆ ಅಂಥ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕಾಗಿ ಕೌಟುಂಬಿಕ ನ್ಯಾಯಾಲಯಗಳನ್ನು ಸ್ಥಾಪನೆ ಮಾಡುವ ಮುಖಾಂತರ ಆಕೆಯ ಭಾವನಾತ್ಮಕ ಬದುಕಿಗೆ, ವೈಯಕ್ತಿಕ ಬದುಕಿಗೆ ಒಂದು ಸುಭದ್ರವಾದಂಥ ತಳಹದಿಯನ್ನು ಹಾಕಿಕೊಳ್ಳುವ ಮುಖಾಂತರ ಅಂಥ ಒಂದು ಕಾಯ್ದೆಯನ್ನು ರೂಪಿಸಲಾಯಿತು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ. ಇನ್ನು ವಿಶೇಷ ವಿವಾಹ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕು.
ಹಿಂದೂ ಮ್ಯಾರೇಜ್ ಆಕ್ಟ್ ಅಂತ ಹೇಳಿ ಕರಿತೇವೆ, ಹಿಂದೂ ವಿವಾಹ ಕಾಯ್ದೆ. ಹಿಂದೂ ವಿವಾಹ ಕಾಯ್ದೆಯ ಪ್ರಕಾರ ಹೆಣ್ಣು ಮಕ್ಕಳಿಗೆ ಇರಬೇಕಾಗಿರ್ತಕ್ಕಂಥ ಕಾನೂನು ರೀತಿಯ ಹಕ್ಕುಗಳು ಏನು ಎನ್ನುವುದನ್ನು ನಿರ್ಧರಿಸಲಿಕ್ಕಾಗಿ ಹಿಂದೂ ವಿವಾಹ ಕಾಯ್ದೆಯನ್ನು ರೂಪಿಸಲಾಯಿತು ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನಲ್ಲಿ. ಇನ್ನು ವರದಕ್ಷಿಣೆ ನಿಷೇಧ ಕಾಯ್ದೆ, ವರದಕ್ಷಿಣೆಯನ್ನು ತೆಗೆದುಕೊಳ್ಳುವುದು ಮತ್ತು ಕೊಡುವುದು ಎರಡೂ ಕೂಡ ಸಮಾನವಾದಂಥ ಅಪರಾಧಗಳು ಎನ್ನುವುದನ್ನು ಸಾರ್ತಕ್ಕಂಥ ಸಾವಿರದ ಒಂಬೈನೂರ ಅರವತ್ತ ಒಂದನೇ ಇಸ್ವಿನಲ್ಲಿ ಜಾರಿಗೆ ಬಂದಂಥ ವರದಕ್ಷಿಣೆ ನಿಷೇಧ ಕಾಯ್ದೆ. ಗೃಹ ಹಿಂಸೆ ವಿರುದ್ಧ ರಕ್ಷಣಾ ಕಾಯ್ದೆ, ಮನೆಯಲ್ಲಿನೇ ಸಂಸಾರದ ಒಳಗೇನೆ ಮಾನಸಿಕವಾಗಿ, ದೈಹಿಕವಾಗಿ, ಲೈಂಗಿಕವಾಗಿ ಹಿಂಸಾಚಾರಕ್ಕೆ ಒಳಗಾಗ್ತಾ ಇದ್ದಂಥ ಮಹಿಳೆ, ಅದನ್ನು ಘರೇಲು ಹಿಂಸಾ ಅಂತೇಳಿ ಹಿಂದಿನಲ್ಲಿ ಕರೀತಾರೆ, ಗೃಹ ಹಿಂಸೆ ಅಂತೇಳಿ. ಆ ಗೃಹ ಹಿಂಸೆನಲ್ಲಿ ಮನೆಯೊಳಗೇನೆ, ಮನೆಯ ನಾಲ್ಕು ಕಡೆ ಗೋಡೆಯ ಮಧ್ಯೆ ಆಕೆಗೆ ಹಿಂಸೆಯನ್ನು ನೀಡಲಾಗ್ತಾ ಇತ್ತಲ್ಲ, ಆ ಹಿಂಸೆಯನ್ನು ತಡೆಹಿಡಿಯಲಿಕ್ಕಾಗಿ ಒಂದು ಮಸೂದೆಯನ್ನು ಭಾರತದ ಸರ್ಕಾರ ಪಾಸ್ ಮಾಡ್ತು ಸ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ. ಅದನ್ನು ಗೃಹ ಹಿಂಸೆ ವಿರುದ್ಧ ರಕ್ಷಣಾ ಕಾಯ್ದೆ ಅಂತೇಳಿ ಕರೀತಾರೆ. ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಇಂಥದ್ದೊಂದು ಏನನ್ನ ಕಾನೂನನ್ನು ಕೇಂದ್ರ ಸರ್ಕಾರ, ಭಾರತದ ಕೇಂದ್ರ ಸರ್ಕಾರ ಚಾಲನೆಗೆ ತಂತು. ಇನ್ನು ಬಾಲ್ಯ ವಿವಾಹ ವಿವಾಹ ನಿಷೇಧ ಕಾಯ್ದೆ, ಬಾಲ್ಯ ವಿವೇಹ ವಿವಾಹ ನಿಷೇಧ ಕಾಯ್ದೆ. ಬಾಲ್ಯ ವಿವಾಹವನ್ನು ಮಾಡ್ತಕ್ಕಂಥ ಅನಿಷ್ಟ ಪದ್ಧತಿ ಏನಿತ್ತು, ಆಕೆ ಇನ್ನು ಅಪ್ರಾಪ್ತಳಾಗಿದ್ದಂಥ ಸಂದರ್ಭದಲ್ಲಿ ಆಕೆಗೆ ವಿವಾಹವನ್ನು ಮಾಡ್ತಕ್ಕಂಥದ್ದು, ಕಡಿಮೆ ವಯಸ್ಸಿನಲ್ಲಿಯೇ ಆಕೆ ಮಕ್ಕಳು ಹೇರುವಂತಾಗ್ತಕ್ಕಂಥದ್ದು, ತನಗೆ ಶಕ್ತಿ ಇಲ್ಲದಂಥ ಸಾಮರ್ಥ್ಯಗಳು ಇಲ್ಲದೇ ಇರತಕ್ಕಂಥ ವಯಸ್ಸಿನಲ್ಲಿ ಆಕೆಯ ಮೇಲೆ ಜವಾಬ್ದಾರಿಗಳ ಹೊರೆಯನ್ನು ಹಾಕ್ತಕ್ಕಂಥದ್ದು, ಇಂಥವುಗಳನ್ನೆಲ್ಲವನ್ನು ತಡೆಗಟ್ಟಲಿಕ್ಕಾಗಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ಎರಡು ಸಾವಿರದ ಆರರಲ್ಲಿ ನಮ್ಮ ಭಾರತದಲ್ಲಿ ಜಾರಿಗೆ ತರಲಾಯಿತು. ಇಷ್ಟು ವಿಶೇಷವಾದಂಥ ಕಾನೂನುಗಳು ಮತ್ತು ಶಾಸನಾತ್ಮಕ ಕ್ರಮಗಳಾದವು. ಇನ್ನು ಮಹಿಳೆಯರಿಗೆ ವಿಶೇಷವಾದ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು ಏನು? ಮಹಿಳೆಯರಿಗೆ ವಿಶೇಷವಾದಂಥ ಸೌಲಭ್ಯಗಳು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಪ್ರಾರಂಭ ಮಾಡಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗೆ ಇದೊಂದು ಪ್ರಶ್ನೆ ಆಗ್ತದೆ. ಭಾರತದಲ್ಲಿ ಮಹಿಳಾ ಆಯೋಗ ಯಾವಾಗ ಪ್ರಾರಂಭ ಆಯಿತು? ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಭಾರತದಲ್ಲಿ ಮಹಿಳಾ ಆಯೋಗವನ್ನು ಪ್ರಾರಂಭ ಮಾಡಲಾಯಿತು. ಮಹಿಳೆಯರಿಗೆ ಸಂಬಂಧಿಸಿದ ಕಾನೂನು ಕಾರ್ಯಕ್ರಮಗಳನ್ನು ವಿಶ್ಲೇಷಿಸಲು ಮತ್ತು ಸಂವಿಧಾನಾತ್ಮಕ ಕ್ರಮಗಳನ್ನು ಪರಿಶೀಲಿಸಲು ಹಾಗೂ ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ಆದೇಶಿಸಲಾಗಿದೆ. ಈ ಆಯೋಗಗಳು ಏನು ಮಾಡ್ತವೆ ಅಂದರೆ, ಮಹಿಳೆಯರು ಎಂತೆಂಥ ಹಕ್ಕುಗಳಿಂದ ವಂಚನೆಗೆ ಒಳಗಾಗಿದ್ದಾರೆ ಮತ್ತು ಅವರಿಗೆ ಕಾನೂನು ಕಾರ್ಯಕ್ರಮಗಳು ಯಾವ ರೀತಿ ತಲುಪಬೇಕಾಗಿದೆ ಹಾಗೂ ಮೀಸಲ ಈ ಯಾವುದು ವಿಶೇಷ ಮತ್ತು ಸಂವಿಧಾನಾತ್ಮಕ ಕ್ರಮಗಳು, ಆ ಸಂವಿಧಾನಾತ್ಮಕ ಕ್ರಮಗಳಿಗೆ ಅನುಗುಣವಾಗಿಯೇ ಅವರು ಜೀವನವನ್ನು ನಡೆಸ್ತಾ ಇದ್ದಾರೆಯೇ? ಒಂದು ವೇಳೆ ಅವರು ಸಂವಿಧಾನದ ಸಂವಿಧಾನ ನೀಡಿರ್ತಕ್ಕಂಥ ಆ ಹಕ್ಕುಗಳನ್ನೆಲ್ಲವುಗಳನ್ನು ಆಚರಣೆ ಮಾಡಿಕೊಂಡು ಹೋಗಲಿಕ್ಕೆ ಆಗದೇ ಇದ್ದರೆ ಅಂಥ ಮಹಿಳೆಗೆ ಸಹಾಯವನ್ನು ಮಾಡಲು ಮತ್ತು ಕಾನೂನಿನ ಸಲಹೆಯನ್ನು ನೀಡಲಿಕ್ಕಾಗಿ ಈ ಮಹಿಳಾ ಆಯೋಗ ಕೆಲಸವನ್ನು ಮಾಡ್ತದೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಈ ಮಹಿಳಾ ಆಯೋಗ ಭಾರತದಲ್ಲಿ ಆರಂಭ ಆಯಿತು. ಅಷ್ಟೇ ಅಲ್ಲದೆ ಈ ಕೇಂದ್ರ ಮಟ್ಟದಲ್ಲಿ ಕೇಂದ್ರ ಮಹಿಳಾ ಆಯೋಗವನ್ನು ರಚನೆ ಮಾಡುವುದರ ಜೊತೆಗೆ ರಾಜ್ಯಗಳಲ್ಲೂ ಕೂಡ ಒಂದೊಂದು ರಾಜ್ಯ ಮಹಿಳಾ ಆಯೋಗವನ್ನು ರಚನೆ ಮಾಡಿ ರಾಜ್ಯ ಮಟ್ಟದಲ್ಲಿ ಯಾವ ಮಹಿಳೆಯು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾಳೆಯೋ ಆ ಮಹಿಳೆಗೆ ಸಾಂತ್ವನವನ್ನು ಹೇಳುವ, ಕಾನೂನಿನ ನೆರವನ್ನು ನೀಡುವ ಮತ್ತು ಆಕೆಗೆ ಸಿಗಬೇಕಾಗಿರ್ತಕ್ಕಂಥ ಸಂವಿಧಾನಾತ್ಮಕವಾದಂಥ ಸೌಲಭ್ಯಗಳನ್ನು ದೊರಕಿಸಿಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಭಾರತದಲ್ಲಿ ಮಾಡಿಕೊಡಲಾಯಿತು. ಇದರ ಪ್ರಕಾರ ಮತ್ತೆ ಜಿಲ್ಲಾವಾರು, ತಾಲೂಕಾವಾರು ಅದಕ್ಕೆ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆಯಾ ಜಿಲ್ಲೆಯ ಮಟ್ಟದಲ್ಲಿ ಮಹಿಳೆಯರಿಗೆ ಆಗ್ತಕ್ಕಂಥ ಶೋಷಣೆಗಳಿಗೆ ಅವರನ್ನು ರಕ್ಷಿಸ್ತಕ್ಕಂಥ ಕೆಲಸವನ್ನು ಕೈಗೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ, ಈ ಗ್ರಾಮ ಮಟ್ಟದಲ್ಲಿನ ಗ್ರಾಮ ಪಂಚಾಯಿತಿ, ತಾಲೂಕು ಮಟ್ಟದ ತಾಲೂಕು ಪಂಚಾಯಿತಿ, ಜಿಲ್ಲಾ ಮಟ್ಟದ ಜಿಲ್ಲಾ ಪಂಚಾಯಿತಿ, ನಗರ ಸ್ಥಳೀಯ ಸಂಸ್ಥೆಗಳಾಗಿರ್ತಕ್ಕಂಥ ನಗರಸಭೆ, ಪಟ್ಟಣ ಪುರಸಭೆ, ಮಹಾನಗರ ಪಾಲಿಕೆ, ಇವುಗಳಲ್ಲಿ ಭಾರತದ ಸಂವಿಧಾನದ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೆಯ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಮುಖಾಂತರ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕು ಪಂಚಾಯತ್ ರಾಜ್ ಕಾಯ್ದೆ ಏನು ಬಂತು, ಆ ಪಂಚಾಯತ್ ರಾಜ್ ತಿದ್ದುಪಡಿ ಕಾಯ್ದೆಯ ಅನ್ವಯ ಮಹಿಳೆಯರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಸ್ಥಾನಗಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಒಂದು ಒಂದು ಮಾರ್ಪಾಟನ್ನು ಮಾಡಲಾಗಿದೆ. ಕಾನೂನಿನ ಅವಕಾಶಗಳನ್ನು ಅಲ್ಲಿ ಕಲ್ಪಿಸಿಕೊಡಲಾಗಿದೆ. ಆ ಪ್ರ ಆ ಪ್ರಕಾರ ಈಗ ಮಹಿಳೆಯರು ಸ್ಥಳೀಯ ಸಂಸ್ಥೆಗಳೆಲ್ಲ ಚುನಾವಣೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿಯನ್ನು ಪಡೆಯುವ ಮುಖಾಂತರ ಸ್ಥಳೀಯ ಸಂಸ್ಥೆಗಳ ಆಡಳಿತದಲ್ಲಿ ಭಾಗಿಯಾಗ್ತಕ್ಕಂಥ ಮುಕ್ತವಾದಂಥ ಅವಕಾಶಗಳನ್ನು ಅವರು ಹೊಂದಿದ್ದಾರೆ. ಇನ್ನು ಹೆಣ್ಣು ಮಗುವಿಗಾಗಿ ರಾಷ್ಟ್ರೀಯ ಕಾರ್ಯಯೋಜನೆ, ಹೆಣ್ಣು ಮಕ್ಕಳಿಗೆ ಸುಭದ್ರ, ಉಜ್ವಲ ಮತ್ತು ಸದೃಢ ಭವಿಷ್ಯಕ್ಕಾಗಿ ಒಂದು ಉಜ್ವಲವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಲಾಯಿತು. ಆ ಕಾರ್ಯಕ್ರಮವನ್ನು ಹೆಣ್ಣು ಮಗುವಿಗಾಗಿ ರಾಷ್ಟ್ರೀಯ ಕಾರ್ಯ ಯೋಜನೆ ಅಂತ ಹೇಳಿ ಕರೀತಾರೆ. ಇನ್ನು ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳಾ ಸಬಲೀಕರಣಕ್ಕಾಗಿ ರಾಷ್ಟ್ರೀಯ ಯೋಜನೆಗಳನ್ನು ರೂಪಿಸತಕ್ಕಂಥ ಒಂದು ಕೆಲಸವನ್ನು ಕೂಡ ಭಾರತದ ಕೇಂದ್ರ ಸರ್ಕಾರ ಮಾಡ್ತದೆ.
ಅವು ಏನಾಗಿದ್ವು, ಆ ಕಾರ್ಯಕ್ರಮಗಳು ಏನಾಗಿದ್ವು ಅನ್ನೋದನ್ನು ನೋಡೋಣ. ಈ ಯೋಜನೆಗಳು ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂತ್ರಾಲಯದ ಅಡಿಯಲ್ಲಿ ಭಾರತ ಸರ್ಕಾರವು ಮಹಿಳಾ ಸಬಲೀಕರಣಕ್ಕಾಗಿ ಅನೇಕ ಕಾರ್ಯಕ್ರಮ ಮತ್ತು ಯೋಜನೆಗಳನ್ನು ರೂಪಿಸಿತು. ಈ ಮಾನವ ಸಂಪನ್ಮೂಲ ಮತ್ತು ಅಭಿವೃದ್ಧಿ ಯೋಜ ಅಭಿವೃದ್ಧಿ ಇಲಾಖೆಯಿಂದ ಅಡಿಯಲ್ಲಿ, ಮಂತ್ರಾಲಯದ ಅಡಿನಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತು ಮತ್ತು ಯೋಜನೆಗಳನ್ನು ರೂಪಿಸ್ತು. ಆ ಯೋಜನೆಗಳು ಯಾವುವು ಅನ್ನೋದನ್ನು ನೋಡೋಣ. ಸಾವಿರದ ಒಂಬೈನೂರ ತೊಂಬತ್ತ ಮೂರನೇ ಇಸ್ವಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆ. ಈ ಉದ್ಯೋಗ ಖಾತ್ರಿ ಯೋಜನೆಯ ಮುಖಾಂತರ ಮಹಿಳೆಯ ಮಹಿಳೆಗೂ ಕೂಡ ಉದ್ಯೋಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮತ್ತು ಉದ್ಯೋಗ ಖಾತ್ರಿ ಯೋಜನೆಯ ಬೆನಿಫಿಟ್ಗಳನ್ನು, ಅದರ ಲಾಭಗಳನ್ನು ಪಡಿತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಳ್ಳಲಾಯಿತು. ರಾಷ್ಟ್ರೀಯ ಸಾಮಾಜಿಕ ನೆರವು ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತ ಐದು, ಸ್ವರ್ಣ ಜಯಂತಿ ಸಹರಿ ರೋಜಗಾರ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತ ಏಳು, ಜವಾಹರ ಗ್ರಾಮ ಸಮೃದ್ಧಿ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು, ಸ್ವರ್ಣ ಜಯಂತಿ ಗ್ರಾಮ ಸ್ವರಾಜ್ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು, ಇಂದಿರಾ ಆವಾಸ್ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು. ಅದಾದ ಮೇಲೆ ಇವಿಷ್ಟು ಮೇಲಿನ ಈ ಆರು ಯೋಜನೆ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ಯೋಜನೆಗಳಾಗಿದ್ದರೆ, ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತು. ಆ ಕಾರ್ಯಕ್ರಮಗಳು ಏನು ಅನ್ನೋದನ್ನು ನೋಡೋಣ. ಉದ್ಯೋಗಿನಿ ಯೋಜನೆ, ಉದ್ಯೋಗದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಸಂಬಂಧಪಟ್ಟಂಥ ಒಂದು ಯೋಜನೆ. ಆ ಉದ್ಯೋಗಿನಿ ಯೋಜನೆ, ಮಹಿಳಾ ತರಬೇತಿ ಯೋಜನೆ, ಮಹಿಳೆಯರು ಸ್ವಂತ ಉದ್ಯೋಗದಲ್ಲಿ ಸ್ವ ಡಿಪೆಂಡೆಂಟ್ ಆಗಿ, ಸೆಲ್ಫ್ ಡಿಪೆಂಡೆಂಟ್ ಆಗಿರಲಿಕ್ಕಾಗಿ, ಸ್ವಾವಲಂಬಿಗಳಾಗಿ ಜೀವನವನ್ನು ಮಾಡಲಿಕ್ಕಾಗಿ ಅವರಿಗೆ ಕೆಲವೊಂದಿಷ್ಟು ವೃತ್ತಿಗಳಲ್ಲಿ ಕೆಲವೊಂದಿಷ್ಟು ಕೌಶಲ್ಯಗಳನ್ನು ಕಲಿಸ್ತಕ್ಕಂಥ ತರಬೇತಿಯನ್ನು ನೀಡ್ತಕ್ಕಂಥ ಒಂದು ಯೋಜನೆಯನ್ನು ಮಾಡಲಾಯಿತು. ಅದನ್ನು ಮಹಿಳಾ ತರಬೇತಿ ಯೋಜನೆ ಅಂತೇಳಿ ಕರೀತಾರೆ. ದೇವದಾಸಿ ಪುನರ್ವಸತಿ ಯೋಜನೆ, ಸಾಮಾಜಿಕ ಅನಿಷ್ಟ ಪದ್ಧತಿಯಾಗಿದ್ದಂಥ ದೇವದಾಸಿ ಪದ್ಧತಿಗೆ ಒಳಗಾಗಿ ತಮ್ಮ ಬದುಕನ್ನು ನರಕ ಮಾಡಿಕೊಂಡಿದ್ದಂಥ ಆ ದೇವದಾಸಿ ಮಹಿಳೆಯರಿಗೆ ಅವರು ಆ ಜೀವನದಿಂದ ಹೊರಗೆ ಬಂದು ತಾವು ಸ್ವಾವಲಂಬಿಗಳಾಗಿ ತಮ್ಮ ಸ್ವಾತಂತ್ರ್ಯಯುಕ್ತವಾದಂಥ ತಮ್ಮ ವಿವೇಚನೆಗೆ ತಕ್ಕಂಥ ಕ ವೃತ್ತಿಯಲ್ಲಿ ತೊಡಗಿಸಿಕೊಂಡು ಅವರು ಪುನರ್ವಸತಿಯನ್ನು ಅವರು ಹೊಂದಲಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸಲಾಯಿತು. ಅದನ್ನು ದೇವದಾಸಿ ಪುನರ್ವಸತಿ ಕಾರ್ಯಕ್ರಮ ಅಂತೇಳಿ ಕರೆದರು. ಇದಾದಮೇಲೆ ಸ್ಟೆಪ್ ಯೋಜನೆ, ಅದಾದಮೇಲೆ ಸ್ತ್ರೀ ಶಕ್ತಿ ಯೋಜನೆ. ಈಗಾಗಲೇ ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳು ಅಸ್ತಿತ್ವದಲ್ಲಿದ್ದಾವೆ. ಅವುಗಳನ್ನು ಕಾರ್ಯಕ್ರಮದ ರೂಪದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ನೆರವಿನೊಂದಿಗೆ ಕರ್ನಾಟಕ ರಾಜ್ಯ ಸರ್ಕಾರವೇ ಮಾಡಿದಂಥ ಒಂದು ಯೋಜನೆ ಅದು. ಅದಾದಮೇಲೆ ಸಾಂತ್ವನ ಯೋಜನೆ, ಅಮೃತ ಯೋಜನೆ, ಭಾಗ್ಯಲಕ್ಷ್ಮಿ ಯೋಜನೆ. ಈ ಭಾಗ್ಯಲಕ್ಷ್ಮಿ ಯೋಜನೆ ಕೂಡ ನಿಮಗೆಲ್ಲ ಗೊತ್ತಿದೆ.
ಭಾಗ್ಯಲಕ್ಷ್ಮಿ ಯೋಜನೆಯ ಲಾಭಗಳನ್ನು ಅನೇಕ ಹೆಣ್ಣು ಶಿಶುವಿನ ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಯುವ ನಿಟ್ಟಿನಲ್ಲಿ ಈ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಕೂಡ ರೂಪಿಸುವ ಮುಖಾಂತರ ಮಹಿಳೆಯರಿಗೆ ಹೆಚ್ಚಿನ ಅವಕಾಶಗಳನ್ನು ಕೊಡಮಾಡುವ ಮುಖಾಂತರ ಅವರನ್ನು ಪುರುಷರಿಗೆ ಸಮಾನರನ್ನಾಗಿ ಕಾಣುವ ಆ ಲಿಂಗ ತಾರತಮ್ಯ ಏನು ಅತ್ಯಂತ ವಿಶಾಲವಾದಂಥ ಲಿಂಗ ತಾರತಮ್ಯದ ಅಂತರ ಏನಿತ್ತು ಗಂಡು ಮತ್ತು ಹೆಣ್ಣಿನ ನಡುವಿನ ಅಂತರ, ಈ ಅಂತರವನ್ನು ಕಡಿಮೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು, ಕಾ ಕಾನೂನುಗಳನ್ನು ರೂಪಿಸುವ ಮುಖಾಂತರ ಅವರಿಗೆ ಪುರುಷರಿಗೆ ಸಮಾನರಾಗಿ ಜೀವನವನ್ನು ನಡೆಸ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಮಹಿಳೆಯರು ಬಸ್ ಕಂಡಕ್ಟರ್ಗಳಾಗಿ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಬಸ್ ಕಂಡಕ್ಟರ್ಗಳಾಗಿ, ಬಸ್ ಡ್ರೈವರ್ಗಳಾಗಿ, ಹೀಗೆ ಅನೇಕ ಎಲ್ಲ ಇಲಾಖೆಗಳಲ್ಲಿ ಮಹಿಳೆಯರ ಒಂದು ದಾಪುಗಾಲು ಇಡಲಾಗಲಿಕ್ಕೆ ಇಡಲಿಕ್ಕೆ ಸಾಧ್ಯ ಸಾ ಇಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂತಂದರೆ ಮಹಿಳೆಯರು ಸ್ವಾವಲಂಬಿಗಳಾಗಲಿಕ್ಕೆ ಅನೇಕ ಅವಕಾಶಗಳನ್ನು ನಾವು ಕಲ್ಪಿಸಿಕೊಟ್ಟಂತೆ ಆಗ್ತಾ ಇದೆ. ಎಲ್ಲ ರೀತಿಯ ಹುದ್ದೆಗಳಲ್ಲಿ, ಎಲ್ಲ ರೀತಿಯ ಪರೀಕ್ಷೆಗಳಲ್ಲಿ, ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ, ಪಿ ಯು ಸಿ ಪರೀಕ್ಷೆಯಲ್ಲಿ ಎಲ್ಲದರಲ್ಲೂ ಕೂಡ ಮಹಿಳೆಯರೇ ಮೇಲುಗೈಯನ್ನು ಸಾಧಿಸ್ತಾ ಇರ್ತಕ್ಕಂಥದ್ದು. ಪುರುಷನನ್ನು ಮೀರಿಸಿ ಮಹಿಳೆಯರು ನಾವು ಬೆಳೆಯಬಲ್ಲೆವು ಎನ್ನುವುದನ್ನು ತೋರಿಸಿಕೊಡ್ತಕ್ಕಂಥ ಒಂದು ನಿದರ್ಶನ ಆಗಿರ್ತದೆ. ಆದರೂ ಕೂಡ ಸಂಪೂರ್ಣವಾಗಿ ಈ ಮಹಿಳೆಯರ ಬೇಡಿಕೆಗಳು, ಮಹಿಳೆಯರ ದೌರ್ಜನ್ಯ ಪ್ರಕರಣಗಳು ಕಡಿಮೆ ಆಗಿದ್ದಾವೆ, ಅವು ಇಲ್ಲವೇ ಇಲ್ಲ, ಈಗಾಗಲೇ ಅವರು ನ್ಯಾಯಯುತವಾದಂಥ ಬದುಕನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳೋದು ಕೂಡ ತಪ್ಪಾಗ್ತದೆ. ಇನ್ನೂ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲವಾದಂಥ ಹಕ್ಕುಗಳು, ಸ್ವಾತಂತ್ರ್ಯಗಳು, ಸಮಾನತೆಗಳು ಇನ್ನೂ ಸಿಗಬೇಕಾಗಿದೆ. ಆ ಕಾರಣದ ಆ ನಿಟ್ಟಿನಲ್ಲಿ ಮಹಿಳಾ ಚಳುವಳಿ ನಿರಂತರವಾಗಿ ನಡೀತಾ ಇರ್ತದೆ. ಮಹಿಳಾ ಚಳುವಳಿ ನಿರಂತರವಾಗಿ ನಡೀತಾ ಇರ್ತದೆ. ಮಹಿಳೆಯರಿಗೆ ಇರ್ತಕ್ಕಂಥ ಸೌಲಭ್ಯಗಳನ್ನು ಸೌಲಭ್ಯ ಕಾನೂನಿನಲ್ಲಿ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದೇವೆ, ಉದ್ಯೋಗಾವಕಾಶಗಳಲ್ಲಿ ಸೌ ಅವಕಾಶಗಳನ್ನು ಮಾಡಿಕೊಟ್ಟಿದ್ದೇವೆ, ಸ್ಥಳೀಯ ಸರ್ಕಾರದಲ್ಲಿ ಅವಕಾಶಗಳನ್ನು ಮಾಡಿಕೊಟ್ಟಿದ್ದೇವೆ. ಅವೆಲ್ಲವುಗಳ ಜೊತೆಗೆ ಮತ್ತೆ ಅಪಹರಣದಂತಹ, ಅತ್ಯಾಚಾರದಂತಹ, ವರದಕ್ಷಿಣೆಯ ಕಿರುಕುಳದಂತಹ ಮತ್ತು ಲಿಂಗ ತಾರತಮ್ಯವನ್ನು ಅನುಸರಿಸ್ತಕ್ಕಂಥ ಸಾಮಾಜಿಕ ಅನಿಷ್ಟ ಪದ್ಧತಿಗಳಿಂದ ಇನ್ನೂ ನೂರಕ್ಕೆ ನೂರರಷ್ಟು ಹೊರಗೆ ಬಾರದಂತಹ ಪರಿಸ್ಥಿತಿಗಳಲ್ಲಿ ಇನ್ನೂ ಕೂಡ ಮಹಿಳೆಯರು ಶೋಷಿತರಾಗ್ತಾ ಇದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ. ಆ ದೌರ್ಜನ್ಯದಿಂದ ಹೊರಗೆ ಬರಲಿಕ್ಕೆ ಈಗಲೂ ಕೂಡ ಮಹಿಳಾ ಚಳುವಳಿ ಚಾಲನೆಯಲ್ಲಿ ಇದೆ.
ಈಗಲೂ ಕೂಡ ಮಹಿಳಾ ಚಳುವಳಿ ಚಾಲನೆಯಲ್ಲಿ ಇದೆ. ಇದರ ಜೊತೆಗೆ ಮಹಿಳಾ ಚಳುವಳಿ ಅಂತಕ್ಕಂಥ ಒಂದು ವಿಷಯ, ಚರ್ಚೆಯ ವಿಷಯ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ಈ ಮಹಿಳಾ ಚಳುವಳಿಯ ರಾಜಕೀಯ ಪರಿಣಾಮಗಳಲ್ಲಿ ಸಂವಿಧಾನಾತ್ಮಕ ಕ್ರ ಅವಕಾಶಗಳು, ಶಾಸನಾತ್ಮಕ ಕ್ರಮಗಳು, ವಿಶೇಷ ಕಾನೂನುಗಳು, ಮಹಿಳೆಯರಿಗೆ ವಿಶೇಷ ಸೌಲಭ್ಯಗಳು, ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ, ಹೆಣ್ಣು ಮಗುವಿಗೆ ರಾಷ್ಟ್ರೀಯ ಕಾರ್ಯಕ್ರಮ, ಮಹಿಳಾ ಸಬಲೀಕರಣಕ್ಕೆ ರಾಷ್ಟ್ರೀಯ ಯೋಜನೆಗಳು ಮತ್ತು ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಯೋಜನೆಗಳು, ಇವಿಷ್ಟರ ನಂತರವೂ ಕೂಡ ಮಹಿಳಾ ಚಳುವಳಿ ಚಾಲನೆಯಲ್ಲಿದೆ ಅನ್ನುವ ವಿಷಯಕ್ಕೆ ಬಂದು ಮುಂದಿನ ಒಂದು ಚಳುವಳಿ ಮಾನವ ಹಕ್ಕುಗಳ ಚಳುವಳಿ. ಆ ಮನುಷ್ಯ ಜೀವನವನ್ನು ನಡೆಸಲಿಕ್ಕಾಗಿ ಅತಿ ಅವಶ್ಯಕವಾಗಿ ಬೇಕೇ ಬೇಕಾಗಿರುವ ಹಕ್ಕುಗಳನ್ನು ಮಾನವ ಹಕ್ಕುಗಳು ಅಂತೇಳಿ ಕರೀತೇವೆ. ಈ ಮಾನವ ಹಕ್ಕುಗಳ ಉಲ್ಲಂಘನೆಯ ಕಾರಣಕ್ಕಾಗಿ ಒಂದು ಮತ್ತೊಂದು ಚಳುವಳಿ, ಸಾಮಾಜಿಕ ಚಳುವಳಿ ನಡೀತದೆ. ಅದನ್ನು ಮಾನವ ಹಕ್ಕುಗಳ ಚಳುವಳಿ ಅಂತೇಳಿ ಕರೀತಾರೆ. ಆ ಚಳುವಳಿ ಹೆಂಗೆ ನಡೀತು, ಅದಕ್ಕೆ ಇದ್ದಂಥ ಕಾರಣಗಳು ಏನು ಮತ್ತು ಅದರಿಂದ ಆದಂಥ ರಾಜಕೀಯ ಪರಿಣಾಮಗಳೇನು ಎನ್ನುವುದನ್ನು ಮುಂದಿನ ತರಗತಿನಲ್ಲಿ ಚರ್ಚೆ ಮಾಡೋಣ.